ಹುಬ್ಬಳ್ಳಿಯಲ್ಲಿ ಕರಸೇವಕ ಶ್ರೀಕಾಂತ್ ಪೂಜಾರಿಯನ್ನ ಬಂಧಿಸಲಾಗಿದೆ. ನಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಇದೇ ವಿಚಾರಕ್ಕಾಗಿ ಬಿಜೆಪಿ ಕೆರಳಿರುವಂತಹದ್ದು. congress ಸರ್ಕಾರದ ವಿರುದ್ಧ ಬಿಜೆಪಿ ಈ ವಿಚಾರಕ್ಕೋಸ್ಕರನೇ ಪ್ರತಿಭಟನೆ ನಡೆಸ್ತಾ ಇದೆ. ರಾಜ್ಯಾದ್ಯಂತ ಪ್ರತಿಭಟನೆಗಿಳಿದಿರೋ ಬಿಜೆಪಿ ಮುಖಂಡರು, ನಾಯಕರು ಪೊಲೀಸ್ ಠಾಣೆಗಳೆದುರು ಪೋಸ್ಟರ್ ಹಿಡಿದು, ಯಾವ ಪೋಸ್ಟರು? ನಾನು ಕರಸೇವಕ, ನನ್ನನ್ನು ಬಂಧಿಸಿ ಅಂತ ಪೋಸ್ಟರ್ ಹಿಡ್ಕೊಂಡು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇದಕ್ಕೆ ಪ್ರತ್ಯುತ್ತರ ಅಂದ್ರೆ ಟಾಂಗ್ ಕೊಡೋದಕ್ಕೆ congress ಆಯ್ಕೆ ಮಾಡಿಕೊಂಡಿರುವಂಥದ್ದು ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾವನ್ನ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲ ಬಿಜೆಪಿ ಮುಖಂಡರಿದ್ದಾರೆ, ಪ್ರಭಾವಿ ಮುಖಂಡರು, ನಾಯಕರು ಯಾರಿದ್ದಾರೆ, ಅವರ ಮಾಡಿರುವಂತಹ ಅಕ್ರಮಗಳು, ಅವ್ರ ಮೇಲಿರುವಂತಹ ಆರೋಪಗಳನ್ನ ಹೈಲೈಟ್ ಮಾಡ್ತಾ ಒಂದು ಪೋಸ್ಟರ್ ಅನ್ನು ಬಿಡುಗಡೆ ಮಾಡಿದೆ. ನೀವು ಈ ಪೋಸ್ಟರ್ ಹಿಡ್ಕೊಂಬೇಡಿ, ಬದಲಾಗಿ ಈ ಪೋಸ್ಟರ್ ಏನಿದೆ, ನಾವು ಇವಾಗ ಸಾಮಾಜಿಕ ಜಾಲತಾಣಗಳಲ್ಲಿ ಏನು ಹಾಕಿದೀವಿ ಆ ಪೋಸ್ಟರ್ ಹಿಡ್ಕೊಂಡ್ರೆ ನೀವು ಸೂಕ್ತ ಅನ್ನೋ ರೀತಿಯಲ್ಲಿ ಒಂದು ಪೋಸ್ಟ್ಗಳನ್ನು ಮಾಡುವಂಥದ್ದು. ಮೊದಲಿಗೆ ct ravi ಅವ್ರ ಬಗ್ಗೆ ಒಂದು ಪೋಸ್ಟರು. ಆ ಪೋಸ್ಟಲ್ಲಿ ಏನಿದೆ, ನಾನು ಕಾರು ಚಲಾಯಿಸಿ ಇಬ್ಬರ ಹತ್ಯೆ ಮಾಡಿದ್ದೇನೆ, ನನ್ನನ್ನು ಬಂಧಿಸಿ ಅಂತ ಒಂದು ಪೋಸ್ಟರು. ಬಿಜೆಪಿ ಕರ್ನಾಟಕದ ನಾಯಕರು ನಿಜವಾಗಿಯೂ ಹಿಡಿದು ಕೂರಬೇಕಾದಂತಹ ಪೋಸ್ಟರು ಹೀಗಿರಬೇಕು. ct ravi ಅವರೇ, ನಿಮ್ಮನ್ನು ಬಂಧಿಸಬೇಕಾದ ಕಾರಣಗಳು ಬೇರೆ ಇವೆಯಲ್ಲವೇ ಅಂತ ಪ್ರಶ್ನೆ ಮಾಡ್ತಾ ಈ ಪೋಸ್ಟರ್ ಅನ್ನ congress ಪೋಸ್ಟ್ ಮಾಡಿದೆ. ಎರಡನೇದಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರರವರು, ನಾನು RTGS ಮೂಲಕ 40,000 ಕೋಟಿ ರೂಪಾಯಿ ಲಂಚ ಪಡೆದಿದ್ದೀನಿ, ನನ್ನನ್ನು ಬಂಧಿಸಿ ಅಂತ ಪೋಸ್ಟರ್ ಹಾಕಿರುವಂಥದ್ದು. ಈ ಸುನಿಲ್ ಕುಮಾರ್ ಅವರು, ನಾನು ಪರಶುರಾಮನ ಮೂರ್ತಿಯ ಕಂಚನ್ನ ಕದ್ದಿದ್ದೇನೆ, ಸರ್ಕಾರಿ ಸಿಮೆಂಟ್ ಕದ್ದಿದ್ದೇನೆ, ನನ್ನನ್ನು ಬಂಧಿಸಿ ಅಂತ ಪೋಸ್ಟರ್ ಹಿಡ್ಕೊಂಡ್ರೆ ಸೂಕ್ತ ಅಂತ ಪೋಸ್ಟರ್ ಅನ್ನ ಪೋಸ್ಟ್ ಮಾಡಿರುವಂತಹದ್ದು. ನಂತರದಲ್ಲಿ ಈಶ್ವರಪ್ಪನವರು, ಮಾಜಿ DCM ಆಗಿದ್ದಂತಹ ಈಶ್ವರಪ್ಪನವ್ರ ಬಗ್ಗೆ, ನಾನು 40% ಕಮಿಷನ್ ನುಂಗಿ ಸಂತೋಷ್ ಪಾಟೀಲ್ ಸಾವಿಗೆ ಕಾರಣನಾಗಿದ್ದೇನೆ, ನನ್ನನ್ನು ಬಂಧಿಸಿ ಅಂತ ಪೋಸ್ಟರ್ ಹಾಕೋದು ಸೂಕ್ತ ಅಂತ congress ಹೇಳಿದೆ. ಅದ್ರ ಜೊತೆಗೇನೆ ನ್ಯಾಯಾಲಯದಲ್ಲಿ ಬಿಜೆಪಿಯಗರ ಅಕ್ರಮಗಳು, ಅನಾಚಾರಗಳು, ಹಗರಣಗಳು ಸಾಬೀತಾದ್ರೆ ನನ್ನನ್ನು ಬಂಧಿಸಿ ಅಂತ ಹೇಳೋದೇ ಬೇಡ, ಬಂಧನ ಆಗೇ ಆಗುತ್ತೆ ಅಂತ congress ಹೇಳಿದೆ ಈ ಪೋಸ್ಟರ್ ಮುಖಾಂತರ. ನಂತರ ಪ್ರತಾಪ್ ಸಿಂಹ, ಸಂಸದ ಪ್ರತಾಪ್ ಸಿಂಹ ಅವರ ಬಗ್ಗೆ, ನಾನು ಸಂಸತ್ ದಾಳಿಕೋರರಿಗೆ ಪಾಸ್ ಕೊಟ್ಟು ಸಹಕರಿಸಿದ್ದೇನೆ, ನನ್ನನ್ನು ಬಂಧಿಸಿ ಅಂತ ಪೋಸ್ಟರ್ ಹಿಡಿದುಕೊಂಡು ಪ್ರತಿಭಟನೆ ಮಾಡೋದೇ ಸೂಕ್ತ ಅಂತ congress ಹೇಳಿದೆ. ಅದರ ಜೊತೆಗೆ ಒಂದು ಇಂಟ್ರೆಸ್ಟಿಂಗ್ ಸವಾಲನ್ನು ಕೂಡ ಹಾಕಿದೆ congress. ಪ್ರತಾಪ್ ಸಿಂಹ ಅವರೇ, ಈ ಪೋಸ್ಟರ್ ಹಿಡಿದು ಕೂರುವ ಧೈರ್ಯ ತೋರಿಸಿ, ನಿಮ್ಮವರೇ ಹೇಳುವ ದಮ್ಮು ತಾಕತ್ತನ್ನ ಪ್ರದರ್ಶಿಸಿ ಅಂತ congress ಚಾಲೆಂಜ್ ಹಾಕಿದೆ. ಸೊ ಇದು ಬಿಜೆಪಿ ನಡೆಸ್ತಾ ಇರ್ತಕ್ಕಂತಹ ಪ್ರತಿಭಟನೆಗೆ congress ಕೊಟ್ಟಿರುವ ಪೋಸ್ಟರ್ ತಿರುಗೇಟು.